ರಾಹುಲ್ ಗಾಂಧಿ ಮೋದಿಯನ್ನ ಹೇಗಾದ್ರೂ ಮಾಡಿ ಟ್ರ್ಯಾಪ್ ಅಲ್ಲಿ ಕೆಡವಬೇಕು ಅಂತ ಒಂದಲ್ಲ ಒಂದು ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಆದ್ರೆ ಅದೇ ಟ್ರಾಪ್ ಅಲ್ಲೇ ಬಿದ್ದು ವಿಲ ವಿಲ ಅಂತ ಒದ್ದಾಡೋ ಪರಿಸ್ಥಿತಿ ಬರುತ್ತೆ. ಅದೇ ರೀತಿ ಮತ್ತೊಂದು ಟ್ರ್ಯಾಪ್ ಅನ್ನ ರೆಡಿ ಮಾಡಿದ್ರು ರಾಹುಲ್ ಗಾಂಧಿ. ಆ ಪ್ಲಾನ್ ಅನ್ನ ಮೋದಿ ಇಪ್ಪತ್ನಾಲ್ಕೇ ಗಂಟೆನಲ್ಲಿ ಸಂಪೂರ್ಣ ಧ್ವಂಸ ಮಾಡಾಕಿದ್ದಾರೆ. ಮೋದಿ ಅವರ ತಾಯಿಯನ್ನ ಕೆಟ್ಟದಾಗಿ ವಾಚಾಮಗೋಚರ ಬೈದು ಬಿಹಾರ ಜನತೆಯ ಕೆಂಗಣ್ಣಿಗೆ ಗುರಿಯಾಗಿದೆ ಕಾಂಗ್ರೆಸ್. ಈಗ ಮತ್ತೊಂದು ವಿಚಾರ ಬರ್ತಾ ಇರೋದು, ಅದು ಖುದ್ದು ಬಿಹಾರಕ್ಕೆ ಸಂಬಂಧಪಟ್ಟಿರೋದು, ಬಿಹಾರದ ಜನತೆಯ ಅಸ್ಮಿತೆಗೆ ಸಂಬಂಧಪಟ್ಟಿರೋದು. ಇಲ್ಲ ಸಲ್ಲದ ಅಪಪ್ರಚಾರ ಮಾಡಿ ಬಿಹಾರನ ಗೆಲ್ಲೋದಕ್ಕೆ ಹೊರಟಿತ್ತು ಕಾಂಗ್ರೆಸ್. ಮೋದಿಗೆ ಗೇರಾವ್ ಹಾಕೋ ಭರದಲ್ಲಿ ತಾನೇ ತೋಡಿದ ಕೆಡ್ಡಕ್ಕೆ ತಾನೇ ಬಿದ್ದಿದ್ದಾರೆ ರಾಹುಲ್ ಗಾಂಧಿ. ಮಾಡಿದ ತಪ್ಪಿಗೆ ಕ್ಷಮೆಯಾಚನೆ ಮಾಡಿದ್ದಾರೆ. ಹಿಂದೆ ನೀವು ಕೇಳಿರ್ಬೋದು, ರಾಹುಲ್ ಗಾಂಧಿ ಅವರು ನನ್ನ ಹತ್ರ ಅಣು ಬಾಂಬ್ ಇದೆ, ಆಟಮ್ ಬಾಂಬ್ ಇದೆ, ಹಾಕ್ತೇನೆ ಹಾಕ್ತೇನೆ ಅಂತ ಎಲೆಕ್ಷನ್ ಕಮಿಷನ್ ಮೇಲೆ ಹಾಕಿದ್ರು ನೋಡಿ, ಅದು ಟುಸ್ಪಟಾಕಿ ಆಗೋಯ್ತು. ಈಗ ಹೈಡ್ರೋಜನ್ ಬಾಂಬ್ ಇದೆ ಹಾಕ್ತೇನೆ ಅಂತ ಬೆದರಿಕೆ. ಕೈಲಾಗದವರು ಮೈ ಪರಚಿಕೊಂಡ್ರು ಅನ್ನುವಂತೆ ಎಲೆಕ್ಷನ್ ರಣಾಂಗಣದಲ್ಲಿ ಮೋದಿಯನ್ನು ಎದುರಿಸೋದಕ್ಕೆ ಸಾಧ್ಯ ಆಗದ ಕಾಂಗ್ರೆಸ್ ಪಕ್ಷ ತನ್ನ ಸೋಲಿನ ಹೊಣೆಯನ್ನ ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಹೊರಿಸಿ ಬಚಾವಾಗೋಕೆ ಟ್ರೈ ಮಾಡುತ್ತೆ. ಅದೇ ಸಾಲಿಗೆ ಮತ್ತೊಂದು ಸೇರ್ಪಡೆ ಇದು. ಭೂಕಂಪ ಆಗ್ಬಿಡುತ್ತೆ, ಜ್ವಾಲಾಮುಖಿ ಬಂದ್ಬಿಡುತ್ತೆ, ಆಟಮ್ ಬಾಂಬ್, ಅಣು ಬಾಂಬ್, ಹೈಡ್ರೋಜನ್ ಬಾಂಬ್ ಒಂದ ಎರಡ, ಇವರು ಸಿಡಿಸೋ ಎಲ್ಲ ಬಾಂಬ್ಗಳು ಎಂಡ್ ಆಗೋದು ಉಸಿ ಬಾಂಬ್ ಅಲ್ಲಿ. ಬಿಹಾರದಲ್ಲಿ ನಾನು ವೋಟ್ ಚೋರಿಯ ಆಟಮ್ ಬಾಂಬ್ ಹಾಕಿದ್ದೆ, ಇನ್ನೂ ಒಂದಿದೆ ನನ್ನ ಹತ್ರ ಹೈಡ್ರೋಜನ್ ಬಾಂಬು, ಅದನ್ನು ಹಾಕ್ತೀನಿ. ನಂತರ ಮೋದಿ ಮುಖ ತೋರ್ಸೋದಕ್ಕೂ ಸಾಧ್ಯ ಆಗೋದಿಲ್ಲ, ಓಡಿ ಹೋಗ್ಬೇಕಾಗತ್ತೆ ಅಂತ ವಾಗ್ದಾಳಿ ಮಾಡಿದ್ರು ರಾಹುಲ್ ಗಾಂಧಿ. ಮೋದಿ ಅವರ ಮೇಲೆ ಟಾರ್ಗೆಟ್ ಏನೋ ಸರಿಯಾಗಿ ಮಾಡ್ತಾರೆ ರಾಹುಲ್ ಗಾಂಧಿ, ಆದ್ರೆ ಅದನ್ನ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಬೇಕಾದ ಹೋಮ್ ವರ್ಕ್ ನ ಸರಿಯಾಗಿ ಮಾಡೋದಿಲ್ಲ. ಇವರು ಆಡೋ ಮಾತಲ್ಲಿ ವಿಷನ್ನು ಮಿಷನ್ನು ಒಂದು ಇರೋದಿಲ್ಲ. ಹದಿನಾರು ದಿನ ಬಿಹಾರದಾದ್ಯಂತ ಇಪ್ಪತ್ತೈದು ಡಿಸ್ಟಿಕ್ ಗಳಲ್ಲಿ ವೋಟರ್ ಅಧಿಕಾರ ಯಾತ್ರಾ ಅನ್ನುವ ರ್ಯಾಲಿ ಮಾಡಿದ್ರು ರಾಹುಲ್ ಗಾಂಧಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಈ ಯಾತ್ರೆ ಕವರ್ ಆಗಿತ್ತು. ವೋಟ್ ಚೋರಿ ಹೆಸರಿನ ಡ್ರಾಮಾವನ್ನ ಬಿಹಾರದಲ್ಲೂ ಮುಂದುವರಿಸಿದ್ರು ರಾಹುಲ್ ಗಾಂಧಿ. ಹೈಡ್ರೋಜನ್ ಬಾಂಬ್ ಅಂತ ಇದ್ರಲ್ಲ ರಾಹುಲ್ ಗಾಂಧಿ ಅವರು, ಇದು ಯಾವಾಗ ಸಿಡಿಯುತ್ತೆ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಇವರು ಹೈಡ್ರೋಜನ್ ಬಾಂಬ್ ಹಾಕೋಕ್ಕೂ ಮುಂಚೆ ಸುಪ್ರೀಂ ಕೋರ್ಟ್ ತಪರಾಕಿ ಹಾಕಿದೆ. ವೋಟ್ ಚೋರಿ ವೋಟ್ ಚೋರಿ ಅಂತ ಆರೋಪ ಮಾಡ್ತೀರಾ, ಮೈದಾನಕ್ಕಿಳಿದು ಜನರ ಸಮಸ್ಯೆಗಳನ್ನ ಕೇಳೋದಿಲ್ಲ ಯಾಕೆ, ಅವರಿಗೆ ಸ್ಪಂದಿಸೋದಿಲ್ಲ ಯಾಕೆ ಅಂತ ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ ಕಾಂಗ್ರೆಸ್ ಪಡೆಗೆ. ಬರೀ ಸುಳ್ಳು ಅಪಪ್ರಚಾರ ಮಾಡೋದು, ಭ್ರಮೆ ಸೃಷ್ಟಿ ಮಾಡೋದು, ಇವರು ಮಾಡಿರೋ ಎಲ್ಲ ಆರೋಪಗಳು ನೆಕ್ಸ್ಟ್ ದಿನನೇ ಸಿಕ್ಕಿ ಬಿದ್ದು ಬಿಡ್ತಾರೆ. ರೆಡ್ ಅಂಡ್ ಆಗಿ ಬಿಜೆಪಿ ಅವರು ರಾಹುಲ್ ಗಾಂಧಿ ಅವರ ಎಲ್ಲ ವೋಟ್ ಚೋರಿ ಆರೋಪಗಳನ್ನ, ಮತಗಳ್ಳತನದ ಮೇಲೆ ಮಾಡೋ ಆರೋಪಗಳನ್ನ ಬಟಾ ಬಯಲು ಮಾಡಿರ್ತಾರೆ, ಪವಾಡ ಬಯಲು ಅಂತಾರಲ್ಲ ಆ ರೀತಿ. ಇದೇ ವಿಚಾರಕ್ಕೆ ಸುಪ್ರೀಂ ಕೋರ್ಟ್ ಸಹ ತಪರಾಕಿ ಹಾಕಿದೆ. ಆದ್ರೂ ಇನ್ನೂ ಬುದ್ಧಿ ಬಂದಿಲ್ಲ. ಈಗ ಕ್ಷಮೆಯಾಚನೆ ಮಾಡೋ ಪರಿಸ್ಥಿತಿ ಬಂದಿದೆ. ಮೋದಿಗೆ ಹೇಳ್ತಾರೆ ರಾಹುಲ್ ಗಾಂಧಿ, ನಾನು ಹೈಡ್ರೋಜನ್ ಬಾಂಬ್ ಹಾಕಿದ್ರೆ ಮೈದಾನ ಬಿಟ್ಟು ಓಡೋಗ್ಬೇಕಾಗತ್ತೆ ಮೋದಿ. ಈ ಕಡೆ ವೋಟ್ ಚೋರಿ ವೋಟ್ ಚೋರಿ ಅಂತ ಜನರಲ್ಲಿ ಭ್ರಮೆ ಸೃಷ್ಟಿ ಮಾಡೋದಕ್ಕೆ ರ್ಯಾಲಿ ಮೇಲೆ ರ್ಯಾಲಿ ಮಾಡ್ತಾ ಇದ್ರು ರಾಹುಲ್ ಗಾಂಧಿ. ಆ ಕಡೆ ಸೈಲೆಂಟ್ ಆಗಿ Modi G S T surgical strike ಮಾಡಿ ಆಯ್ತು. ಬಿಹಾರದಲ್ಲಿ ಆಲ್ರೆಡಿ ಗೆದ್ದಾಗಿದೆ. ಕೇರಳ ಕಾಂಗ್ರೆಸ್ ಇಂದ ಒಂದು ಟ್ವೀಟ್ ಬರುತ್ತೆ, Bidis and Bihar starts with B cannot be considered a sin any more. Hydrogen bomb ಇದೇನಾ? ಅಲ್ಪ ಸ್ವಲ್ಪ ಸರ್ಕಸ್ ಮಾಡಿದ್ರೆ ಕೇರಳದಲ್ಲೇನೋ ಕಾಂಗ್ರೆಸ್ ಗೆಲ್ಬಹುದು, ಆದ್ರೆ ಅದರಿಂದ ಮೋದಿನ ರಾಷ್ಟ್ರ ಮಟ್ಟದಲ್ಲಿ ಸೋಲ್ಸೋದಕ್ಕೆ ಸಾಧ್ಯನಾ? ಕೇರಳ ಕಾಂಗ್ರೆಸ್ ಮಾಡಿರ್ತಕ್ಕಂತ ಈ ಟ್ವೀಟು ರಾಹುಲ್ ಗಾಂಧಿ ಅವರ ಗಮನಕ್ಕೆ ಬರದೇ ಆಗಿದೆ ಅಂದ್ರೆ ನೀವು ನಂಬುತ್ತೀರಾ? ನಂಬೋದಿಕ್ಕೆ ಸಾಧ್ಯನಾ? ಇವರು ಹೇಳ್ತಾ ಇರೋ ತಾತ್ಪರ್ಯ ಏನು? ಬಿಹಾರನ ಬೀಡಿಗೆ ಕಂಪೇರ್ ಮಾಡ್ತಾರೆ. ಬಿ ಅಂದ್ರೆ ಬಿಡಿ, ಬಿ ಅಂದ್ರೆ ಬಿಹಾರ್. ಇವರು ಹೇಳೋ ಲಾಜಿಕ್ ಏನ್ ನೋಡಿ, ಈ ಅಂಕಿ ಸಂಖ್ಯೆಗಳಲ್ಲಿ ಜಿ ಎಸ್ ಟಿ ನ ಟೊಬ್ಯಾಕೊ ಮತ್ತು ಸಿಗರೆಟ್ಗೆ ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು. ಅದನ್ನ ಈಗ ಹೊಸ ಜಿ ಎಸ್ ಟಿ ಪ್ರಕಾರ ನಲವತ್ತು ಪರ್ಸೆಂಟ್ಗೆ ಏರಿಕೆ ಮಾಡಲಾಗಿದೆ. ಬಿಡಿ ಮೇಲಿನ ಜಿ ಎಸ್ ಟಿ ಯನ್ನ ಇಪ್ಪತ್ತೆಂಟು ಪರ್ಸೆಂಟ್ ಇದ್ದಿದ್ದನ್ನ ಹದಿನೆಂಟು ಪರ್ಸೆಂಟ್ಗೆ ಇಳಿಕೆ ಮಾಡಲಾಗಿದೆ. ತಾತ್ಪರ್ಯ ಇಷ್ಟೇ, ಟೊಬ್ಯಾಕೊ ಸಿಗರೇಟ್ ನ ಜಿ ಎಸ್ ಟಿ ನ ಮೋದಿ ಇಪ್ಪತ್ತೆಂಟು ಪರ್ಸೆಂಟ್ ಇಂದ ನಲವತ್ತು ಪರ್ಸೆಂಟ್ ಗೆ ರೈಸ್ ಮಾಡಿದ್ರು. ಬಿಡಿ ಯಾಕೆ ಇಪ್ಪತ್ತೆಂಟು ಪರ್ಸೆಂಟ್ ಇಂದ ಹದಿನೆಂಟು ಪರ್ಸೆಂಟ್ ಗೆ ಕಡಿಮೆ ಮಾಡಿದ್ರು? ಇದಕ್ಕೆ ಹೇಳೋದು ನೋಡಿ, ಇವರಿಗೆ ಸಾಮಾನ್ಯ ಜ್ಞಾನನೇ ಇಲ್ಲ. ಬಿಡಿ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್, ಗುಡಿ ಕೈಗಾರಿಕೆ, ಅದರ ಮೇಲೆ ಡಿಪೆಂಡ್ ಆಗಿರೋ ಲಕ್ಷಾಂತರ ಕುಟುಂಬಗಳಿದಾವೆ. ಅದರಿಂದ ಅನ್ನ ತಿಂತಾರೆ, ಒಂದೊತ್ತು ಊಟ ಮಾಡ್ತಾರೆ, ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡ್ತಾರೆ. ಅದಕ್ಕೆ ಕಾರಣ ಬೀಡಿ ವರ್ಕರ್ಸ್ ಕೆಲಸ ಮಾಡೋ ಈ ಗುಡಿ ಕೈಗಾರಿಕೆ. ಕೇಂದ್ರ ಸರ್ಕಾರ ಅಂತಹವರಿಗೆ ಸಹಾಯ ಮಾಡೋದಕ್ಕೆ ಜಿ ಎಸ್ ಟಿ ನ ಇಪ್ಪತ್ತೆಂಟು ಪರ್ಸೆಂಟ್ ಇದ್ದಿದ್ದನ್ನ ಹದಿನೆಂಟು ಪರ್ಸೆಂಟ್ ಗೆ ಕಡಿಮೆ ಮಾಡಿದೆ. ಕೈ ತುಂಬಾ ಮತ್ತಷ್ಟು ಕೆಲಸ ಸಿಗುತ್ತೆ. ಬೀಡಿ ಮೇಲಿನ ಜಿ ಎಸ್ ಟಿ ಕಡಿಮೆ ಮಾಡಿರುವ ಹಿಂದಿನ ಉದ್ದೇಶ ಇದು. ಆದ್ರೆ ರಾಹುಲ್ ಗಾಂಧಿ ಇದರಲ್ಲೂ ಪಾಲಿಟಿಕ್ಸ್ ಮಾಡಿದ್ರು. ಬೀಡಿ ಆರೋಗ್ಯಕ್ಕೆ ಒಳ್ಳೇದಲ್ಲ, ಕೆಟ್ಟದ್ದು. ಆದ್ರೆ ಇಲ್ಲಿ ಪಾಲಿಟಿಕ್ಸ್ ಮಾಡಿದ್ರಲ್ಲ, ಅದೆಷ್ಟರ ಮಟ್ಟಿಗೆ ಸರಿ? ವೋಟ್ ಚೋರಿ, ಮತಗಳ್ಳತನದ ಆರೋಪ ಮಾಡಿ ಎಲೆಕ್ಷನ್ ಗೆಲ್ಲೋದಕ್ಕಾಗತ್ತಾ? ಇವರೇ ಮಾಡಿರೋ ಆರೋಪನ ಒಂದಾದ್ರೂ ಸಾಬೀತ್ ಮಾಡಿದಾರ? ಎಲೆಕ್ಷನ್ ಕಮಿಷನ್ ಓಪನ್ ಚಾಲೆಂಜ್ ಕೊಟ್ಟಿದೆ, ಇದುವರೆಗೂ ಸ್ವೀಕಾರ ಮಾಡಿದಾರ? ಬರೀ ಆರೋಪ ಮಾಡೋದು, ಹಿಟ್ ಅಂಡ್ ರನ್ ಮಾಡೋದು. ಈಗ ಕೇರಳ ಕಾಂಗ್ರೆಸ್ ಈ ರೀತಿಯ ಟ್ವೀಟ್ ಮಾಡಿರೋದ್ರಿಂದ ಈಗ ಗೊತ್ತಾಗ್ತಾ ಇದೆ ಹೈಡ್ರೋಜನ್ ಬಾಂಬ್ ಯಾವುದು. ಇದೇ ಬಿಡಿ ಮೇಲಿನ ಕೇರಳ ಕಾಂಗ್ರೆಸ್ನ ಟ್ವೀಟ್. ಈ ವಿಚಾರನ ಆಲ್ರೆಡಿ ಎನ್ ಡಿ ಎ ಮೈತ್ರಿಕೂಟ ಪ್ರಚಾರ ಮಾಡೋದಕ್ಕೆ ಶುರು ಮಾಡಾಗಿದೆ. ಜನ ಚೀ ತೂ ಅಂತ ಉಗಿತಾ ಇದ್ದಾರೆ. ಬಿಹಾರನ ಬೀಡಿಗೆ ಹೋಲಿಸಿ ಕಾಂಗ್ರೆಸ್ ಪಕ್ಷ ನಮಗೆ ಅವಮಾನ ಮಾಡಿದೆ. ಘನತೆಯಿಂದ ಕೆಲಸ ಮಾಡೋರು ಬೀಡಿ ವರ್ಕರ್ಸು, ಬೆವರು ಸುರಿಸಿ ಸಂಪಾದನೆ ಮಾಡ್ತಾರೆ, ಅದರ ಆದಾಯದಿಂದ ಜೀವನ ಮಾಡ್ತಾರೆ. ಮೊದಲು ಮೋದಿಯವರ ತಾಯಿಗೆ ವಾಚಾಮ ಗೋಚರ ಬೈಯೋ ಮೂಲಕ ಕಾಂಗ್ರೆಸ್ ಅಪಮಾನ ಮಾಡ್ತು. ಈಗ ಬೀಡಿ ವಿಚಾರ ಇಟ್ಕೊಂಡು ಬಿಹಾರಕ್ಕೆ ಅವಮಾನ ಮಾಡ್ತಾ ಇದೆ ಕಾಂಗ್ರೆಸ್ ಅಂತ ಆಲ್ರೆಡಿ ಬಿಜೆಪಿ ಮತ್ತು ನಿತೀಶ್ ಕುಮಾರ್ರ ಪಾರ್ಟಿಗಳು ಪ್ರಚಾರ ಮಾಡ್ತಾ ಇದ್ದಾವೆ ಕಾಂಗ್ರೆಸ್ ವಿರುದ್ಧ. ಇವರೇನೋ ಬೀಡಿ ವಿಚಾರ ಇಟ್ಕೊಂಡು ಮೋದಿನ ಬದ್ನಾಮ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇದೇ ನೋಡಿ ಬೀಡಿ ಮ್ಯಾನುಫ್ಯಾಕ್ಚರ್ ನ ಒಂದು ಲೀಸ್ಟ್. ಈ ಲೀಸ್ಟ್ ಅಲ್ಲಿ ಇಂಡಿ ಮೈತ್ರಿಕೂಟದ ಸರ್ಕಾರಗಳಿರ್ತಕ್ಕಂತ ರಾಜ್ಯಗಳು ಇದಾವೆ. ಕಡಿಮೆ ಬೀಡಿ ವರ್ಕರ್ಸ್ ಇರೋದು ಬಿಹಾರದಲ್ಲಿ. ಇವರು ಬಿ ಫಾರ್ ಬೀಡಿ ಅಂದಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಬಿಜೆಪಿ ಈ ವಿಚಾರನ ಎತ್ಕೊಂಡಿದೆ. ಬಿಹಾರದಲ್ಲಿ ಬೀಡಿ ವರ್ಕರ್ಸ್ಗೆ ಮಾಡಿರ್ತಕ್ಕಂತಹ ಅವಮಾನ ಇದು. ಯಾಕೆ ಅದೇನು ದುಡಿದು ತಿನ್ನೋ ಕೆಲಸ ಅಲ್ವಾ? ಕಷ್ಟಪಟ್ಟು ಬೀಡಿ ಕಟ್ಟಿ ಸಂಪಾದನೆ ಮಾಡಿ ತಿಂತಾರೆ, ಕಳ್ತನ ಮಾಡ್ತಾರ?
ಬರೀ ಇಂಥ ಕೆಲಸನೇ ಮಾಡೋದು ಕಾಂಗ್ರೆಸ್ ಪಕ್ಷದವರು. Two G, three G, Agusta Westland, Commonwealth, ಒಂದ ಎರಡ ಇವರು ಅಧಿಕಾರದಲ್ಲಿದ್ದಾಗ ಮಾಡಿದ ಹಗರಣಗಳು. ಬಿಡಿ ಮೇಲಿನ ಟ್ವೀಟ್ ಯಾವಾಗ ಉಲ್ಟಾ ಹೊಡೆಯುತ್ತೆ ಅಂತ ಗೊತ್ತಾಯ್ತೋ, ರಾತ್ರೋರಾತ್ರಿ ಟ್ವೀಟ್ ಮಾಡಿ ಇನ್ನು ಇಪ್ಪತ್ನಾಲ್ಕು ಗಂಟೆ ಆಗಿಲ್ಲ, ಆಲ್ರೆಡಿ ಡಿಲೀಟು. ಡಿಲೀಟ್ ಆದ ನಂತರ ಕ್ಷಮೆಯಾಚನೆ ಸಹ ಆಗಿದೆ. ರಾಹುಲ್ ಗಾಂಧಿ ಅವರು ಫೋನ್ ಮಾಡಿ ಹೇಳಿರ್ಬೇಕು ಕೇರಳ ಕಾಂಗ್ರೆಸ್ಗೆ, ಇದನ್ನ ಮೊದಲು ಡಿಲೀಟ್ ಮಾಡಿ, ಯಾಕೋ ನಮಗೆ ಉಲ್ಟಾ ಹೊಡಿತಾ ಇದೆ. ಮತಗಳ್ಳತನದ ಆಟಂ ಬಾಂಬ್ ಟುಸ್ ಪಟಾಕಿಯಾಗಿತ್ತು. ಈಗ ಕೇರಳದ ಕಾಂಗ್ರೆಸ್ ಮೂಲಕ ಮಾಡಿಸಿದ ಹೈಡ್ರೋಜನ್ ಬಾಂಬ್ನ ಟ್ವೀಟು ಸಹ ಟುಸ್ ಪಟಾಕಿ. ಇದೇ ರಾಹುಲ್ ಗಾಂಧಿ ಅವರು ಬಿಹಾರದಲ್ಲಿ ಪ್ರಚಾರ ಮಾಡ್ತಾ ಬಿಹಾರ ನಿರುದ್ಯೋಗದ ಕೂಪ, ಬಿಹಾರದವರು ಏನು ಕೆಲಸನೇ ಮಾಡಲ್ಲ ಅಂತಾರೆ. ಇನ್ನೊಂದ್ ಕಡೆ ದಕ್ಷಿಣ ಭಾರತದಲ್ಲಿ ಭಾಷಣ ಮಾಡ್ತಾ ರಾಹುಲ್ ಗಾಂಧಿ ಅವರು ಉತ್ತರ ಭಾರತದ ಕಡೆ ಮಹಿಳೆಯರನ್ನ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಗೊತ್ತಾ ಅಂತ ಪ್ರಶ್ನೆ ಮಾಡ್ತಾರೆ. ಇಂಥವರು ವಿರೋಧ ಪಕ್ಷದ ನಾಯಕರು. ಯಾಕೆ ಉತ್ತರ ಭಾರತದವರು ಮಹಿಳೆಯರಿಗೆ ಗೌರವ ಕೊಡಲ್ವಾ? ಏನಿದರ ಅರ್ಥ? ಇದರ ಮರ್ಮ ಏನು? ಪ್ರಧಾನಮಂತ್ರಿ ಆಗ್ಬೇಕು ಅಂತ ಕನಸು ಕಾಣ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು. ದೇಶನ ಉತ್ತರ ಮತ್ತು ದಕ್ಷಿಣವಾಗಿ ಒಡೆಯೋದ್ ಯಾಕೆ? ನಿಜವಾಗ್ಲೂ ಇವರ ಉದ್ದೇಶ ಏನು? ತೆಲಂಗಾಣದ ಕಾಂಗ್ರೆಸ್ ಮುಖ್ಯಮಂತ್ರಿ ಏನ್ ಹೇಳಿದ್ರು? ಬಿಹಾರದ ಡಿಎನ್ಎ ಗಿಂತ ತೆಲಂಗಾಣದ ಡಿಎನ್ಎ ಶ್ರೇಷ್ಠ. ಕಾಂಗ್ರೆಸ್ನ ಮುಖ್ಯಮಂತ್ರಿಯಾಗಿದ್ದ ಚೆನ್ನಿ ಅವರು ಬಿಹಾರಕ್ಕೆ ಅಪಮಾನ ಮಾಡಿದ್ರು. ಇದೇ ಕಾಂಗ್ರೆಸ್ನ ರಾಷ್ಟ್ರಾಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಬಿಹಾರನ ಚೋಟಾ ಮೋಟಾ ಸ್ಟೇಟು, ಸಣ್ಣ ಪುಟ್ಟ ರಾಜ್ಯ ಅಂದಿದ್ರು. ದಯಾನಿಧಿ ಮಾರನ್ ಅವರು ರಸ್ತೆ ಮತ್ತು ಶೌಚಾಲಯಗಳನ್ನ ಕ್ಲೀನ್ ಮಾಡೋ ಕಾರ್ಯಕ್ಕೆ ಕೆಲಸ ಹುಡುಕೊಂಡು ಬರ್ತಾರೆ ಅಂದಿದ್ರು. ಇದನ್ನೆಲ್ಲ ಬಿಹಾರದ ಜನ ಅಬ್ಸರ್ವ್ ಮಾಡದೇ ಇರ್ತಾರ? ನಿಮ್ಗೆ ನೆನಪಿರ್ಲಿ, ಈ ದೇಶದ ಅತಿ ಹೆಚ್ಚು I A S ಮತ್ತು I P S ಗೆ ಸೆಲೆಕ್ಟ್ ಆಗೋರು ಇದೇ ಬಿಹಾರಿಗಳು. ಅತಿ ಹೆಚ್ಚು ಇಂಜಿನಿಯರ್ಗಳು ಔಟ್ಪುಟ್ ಆಗೋದು ಇದೇ ಬಿಹಾರದಿಂದ. ಇದ್ಯಾವುದು ಗೊತ್ತಿಲ್ಲದ ರಾಹುಲ್ ಗಾಂಧಿ ಅವರು ಅಪಪ್ರಚಾರ ಮಾಡ್ತಾರೆ. ಬಿಹಾರದಲ್ಲಿ ಕಾಂಗ್ರೆಸ್ ಪಕ್ಷ ಅಡ್ರೆಸ್ಗೆ ಇಲ್ಲ. ಈ ದುರ್ಗತಿಗೆ ಕಾರಣ ಈ ಎಲ್ಲ ಎಡವಟ್ಟುಗಳು. ಇಂತಹವರ ಕೈಗೆ ದೇಶದ ಚುಕ್ಕಾಣಿ ಸಿಕ್ಕರೆ ಏನಾಗಬಹುದು? ಪ್ರತಿಪಕ್ಷದ ನಾಯಕರಾಗಿದ್ದಾಗ್ಲೇ ಉತ್ತರ ದಕ್ಷಿಣ ಅಂತಾರೆ. ಕ್ಷಮೆಯಾಚನೆ ಮಾಡಿದಾರಲ್ಲ, ಮನ ಪರಿವರ್ತನೆಯಾಗಿರ್ಬೋದು ಅಂತ ಅನ್ಕೊಂಡಿದ್ದೀರಾ? ಇಲ್ಲ, ಬಿಹಾರದಲ್ಲಿ ವೋಟ್ ಎಲ್ಲಿ ಕಟ್ಟಾಗ್ಬಿಡುತ್ತೋ ಅನ್ನೋ ಆತಂಕದಿಂದ ಟ್ವೀಟ್ ಡಿಲೀಟ್ ಮಾಡಿಸಿ ಕ್ಷಮೆಯಾಚನೆ ಮಾಡೋ ನಾಟಕ ಮಾಡಿರೋದು. ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.